ದ್ಯಾಮೇಶ್ ಕಾರಟಗಿ ಮತ್ತು ಅವ್ರ ಸಹಪಾಠಿ ಕೂಡಿ ಒಂದು ಟಾಪ್ ಕ್ಲಾಸ್ ತಾಯಿಯ ಮೇಲಿನ ಪ್ರೀತಿಯ ಕುರಿತಂತ ಒಂದು ಹಾಡು ಹಾಡ್ರು. ಅಂದ್ರೆ ಈ ಹಾಡು ಕೇಳಿದ ತಕ್ಷಣ ಒಂಥರ ಅನಿಸ್ತು. ಯಾಕಂದ್ರೆ ಅನಾಥ ವ್ಯಕ್ತಿ ಈ ಹಾಡನ್ನು ಇಷ್ಟು ಚೆನ್ನಾಗಿ ಹಾಡ್ತಾನಂದ್ರೆ ಒಂದು ಥರ ಒಂದು ಕ್ಷಣ ಮೈ ರೋಮಾಂಚನ ಆಕತಿ. ಯಾಕಂದ್ರೆ ಯಾರಿಗೆ ತಾಯಿ ಪ್ರೀತಿ ಗೊತ್ತಿರ್ತೈತಿ ಅವ್ರಿಗೆ ಅಷ್ಟೇ ಅದು ಗುರುತು. ಒಬ್ಬ ಅನಾಥ ವ್ಯಕ್ತಿ ಕಡೆಯಿಂದ ಈ ಹಾಡನ್ನು ಕೇಳಾಕ ಒಂಥರ ಮೈ ರೋಮಾಂಚನ ಆಕೈತಿ. ಬಟ್ ಆದರೂ ಇವ್ರ ವಾಯ್ಸ್ ಕೇಳಿದ ತಕ್ಷಣ ಎಲ್ಲ ಮರೆಸ್ಬಿಡ್ತು ಇಡೀ ಇದನ್ನ. ಅಷ್ಟು ಚೆನ್ನಾಗಿ ದ್ಯಾಮೇಶ್ ಅವ್ರು ಹಾಡಿದರು. ಮತ್ತು ಇವ್ರ ಹಾಡು ಕೇಳಿದ ತಕ್ಷಣ ತಾರಾ ಮ್ಯಾಮ್ ಅಂತೂ ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರು. ಯಾಕಂದ್ರೆ ಅಟ್ಟು ಟಾಪ್ ಕ್ಲಾಸ್ ಒಳಗೆ ಹಾಡು ಹಾಡ್ತಾರಂದ್ರೆ ಅದು ಸಾಧ್ಯನೇ ಇಲ್ಲ. ಒಬ್ಬ ಪ್ರಾಪರ್ ಸಿಂಗರ್ ಯಾವ ಥರ ಹಾಡು ಹಾಡ್ತಾರಲ್ಲ, ಅದೇ ಥರ ದ್ಯಾಮೇಶ್ ಅವರ ತಾಯಿಯ ಕುರಿತಂದು ಒಂದು ಹಾಡು ಹಾಡ್ರು. ಇದು ಮಾತ್ರ ಟಾಪ್ ಕ್ಲಾಸ್ ಹಾಡು ಅಂತೇಳಿ ಅನಿಸ್ಬೋತಿ. ಮತ್ತು ಈ ಸಾಂಗ್ ಹಾಡಿದ್ರ ಬಗ್ಗೆ ಹೇಳೋದಾದ್ರೆ, ಇದ್ರೊಳಗೆ ಸ್ಮಾಲ್ ಒಂದೇ ಒಂದು ಮಿಸ್ಟೇಕ್ ಆದರೂ ಕೂಡ ಮುಂದಿನ ಸಾಂಗ್ ಬರೋದಿಲ್ಲ ಅಂಥ ಸಾಂಗ್ ಇದ. ಇದನ್ನ ಒಂದು ಒಂದು ಸಣ್ಣ ಮಿಸ್ಟೇಕನ್ನು ಮಾಡ್ದಂಗೆ ದ್ಯಾಮೇಶ್ ಅವರ ಮತ್ತು ಅವ್ರ ಸಹಪಾಠಿ ಹಾಡಿದಾರು. ಇದು ಮಾತ್ರ ಟಾಪ್ ಕ್ಲಾಸ್ ಇತ್ತು. ಮತ್ತು ಇಡೀ ಎಲ್ಲ ಜಡ್ಜಸ್ಗಳ ಅಂದ್ರೆ VP ಸರ, ಅರ್ಜುನ್ ಜನ್ಯ ಎಲ್ಲರೂ ಒಂದು ಕ್ಷಣ ದಿಗ್ಭ್ರಮೆಗೊಂಡ್ರು. ಯಾಕಂದ್ರೆ ಇವ್ರ ವಯಸ್ಸು ಯಾವ ಲೆವೆಲ್ ಒಳಗಿತ್ತಂದ್ರೆ ಒಬ್ಬರು ಪ್ರಾಪರ್ ಸಿಂಗರ್ ಯಾವ ಥರ ಹಾಡ್ತಾರಲ್ಲ ಆ ಟೈಪ್ ಒಳಗೆ ಹಾಡ್ರಿ ದ್ಯಾಮೇಶ್ ಅವರ. ದ್ಯಾಮೇಶ್ ಅವ್ರನ್ನ ನೋಡಾಕತ್ರ ಇದೇ ಥರ ಮುಂದುವರೆದ್ರೆ ಪಕ್ಕಾ ವಿನ್ನರ್ ಆಗೋ ಸಾಧ್ಯತೆ ಐತಿ. ನೋಡೋನು ವಿನ್ನರ್ ಆಕಾರೋ ಇಲ್ಲೋ ಒಂದು ಮುಂದೆ ಗುರ್ತಕೈತಿ. ಮತ್ತು ಎಲ್ಲಿ ಮಟ್ಟ ಇವ್ರು ಸರಿಗಮಪ ವೇದಿಕೆ ಒಳಗೆ ಇರ್ತಾರಲ್ಲ ಅಲ್ಲಿ ಮಟ್ಟ ನಮ್ಮ ಸಪೋರ್ಟ್ ಮಾತ್ರ ಇವ್ರಿಗೆ ಇದ್ದೇ ಇರ್ತೈತಿ. ಯಾಕಂದ್ರೆ ಅನಾಥ ವ್ಯಕ್ತಿ ಇವ್ರ, ಇವ್ರಿಗೆ ಸಪೋರ್ಟ್ ಮಾಡೋದಿಲ್ಲ ಯಾರಿಗೆ ಸಪೋರ್ಟ್ ಮಾಡೋದು ನಾವು? ಇಂಥವ್ರನ್ನ ಬೆಳೆಸೋಣ, ಆನಂತರ ಬೇರೆದವ್ರನ್ನ ನೋಡೋಣ. ಮತ್ತು ಇವ್ರಿಗೆ ಮತ್ತು ನಮ್ಮ ಬಾಳುವನ್ನಾಗ ಇಂಥವ್ರಿಗೆ ಸಪೋರ್ಟ್ ಮಾಡಿರಿ, ಇಂಥವ್ರನ್ನ ಬಿಟ್ಟು ಕೊಡೋಕೆ ಹೋಗ್ಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.